ಅಮ್ಮ ನಮಸ್ಕಾರ.
ಹಾಂ, ನಮಸ್ತೆ ಹೇಳಿ ಸರ್.
ಇದು ಏನೋ ರಿಪೋರ್ಟ್ ತಂದಿದ್ದೀರಾ ನೀವು, ಅದು ಏನಮ್ಮ?
ಹ್ಞೂ, ಅದು ನನಗೆ ಮೊದಲು ನಾನ್ನೂರು ಮುನ್ನೂರ ಅರವತ್ತು ಆ ಥರ ಶುಗರ್ ಇರ್ತಾಯಿತ್ತು ಯಾವಾಗಲೂ. ಎಷ್ಟನ್ನ ತೋರಿಸ್ಕೊಂಡ್ಲಿ, ಏನೇ ಪಥ್ಯ ಇರಲಿ, ಅದು ಕಂಟ್ರೋಲ್ ಆಗಿಲ್ಲ.
ಹಾಂ. ಹ್ಞೂ
ಆಮೇಲೆ ಮತ್ತೆ ಇಲ್ಲಿ ಯೂಟ್ಯೂಬಲ್ಲಿ ನೋಡಿದ್ರೆ ಸ್ವಾಮಿಗೆ ಫೋನ್ ಮಾಡಿಕೊಂಡು ಇಲ್ಲಿಗೆ ಬಂದ್ರಿ.
ಹ್ಞೂ ಹ್ಞೂ
ಇದು ಕುಡಿಯಮ್ಮ, ಕುಡಿದ್ರೆ ಶುಗರ್ ಕಂಟ್ರೋಲ್ ಆಗುತ್ತೆ ಅಂದರು.
ಹ್ಞೂ
ಮೂರು ತಿಂಗಳು ಆಯಿತು.
ಹ್ಞೂ ಅಂದರೆ ತೊಂಬತ್ತು ದಿನ ಆಯಿತು.
ಇನ್ನು ಹಾಂ, ನೆನ್ನೆ ಹೋಗಿ ಚೆಕ್ ಮಾಡಿಸೋದನ್ನ ಅಲ್ಲಿ ಮೂರು ತಿಂಗ್ಳು ಹಿಂದ್ಗಡೆ ಮುನ್ನೂರ ಅರವತ್ತು ಆ.
ಹ್ಞೂ ಹಾಂ.
ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಈ ವಿಡಿಯೋನ ಖಚಿತವಾಗಿ ಕೊನೆ ತನಕ ನೋಡಿ. ಯಾಕಂದ್ರೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ಬಹಳ ವಿಶೇಷವಾದಂಥ ವಿಡಿಯೋ ಇವತ್ತು. ನಾನು kgf ಇಂದ ಒಂಬತ್ತು ಕಿಲೋಮೀಟರ್ದಲ್ಲಿ ಇರುವ ರುದ್ರ mahakali ಅಮ್ಮನವರ ಶಕ್ತಿಪೀಠಕ್ಕೆ ಬಂದಿದ್ದೀನಿ ಗೈಸ್. ನಾನು ಈ ಶಕ್ತಿಪೀಠದಲ್ಲಿ ಬಿ ಪಿ, ಶುಗರ್, ಥೈರಾಯ್ಡ್, ಮನೆಯಲ್ಲಿ ಮಾಟ ಮಂತ್ರ ಆಗಿದ್ರೆ, ಗಾಳಿ ಇದ್ರೆ, ನಿಮಗೆ ಏನೇ ಸಮಸ್ಯೆ ಇರಲಿ, ಮೈಕಾಲು ಕೈ ನೋವು ಆಗ್ತಾ ಇದ್ರೆ ಎಲ್ಲಾ ಸಮಸ್ಯೆಗೂ ಒಂದು ಪರಿಹಾರ ಇದೆ ಗೈಸ್. ಇಲ್ಲಿ ಅಮ್ಮನವರು ಇಲ್ಲಿ ಬಂದ ಭಕ್ತಾದಿಗಳ ಕೈ ಹಿಡಿದು ಅವರ ಕಷ್ಟಗಳನ್ನು ಕಾಪಾಡ್ತಾ ಇದ್ದಾಳೆ ಈ ಸನ್ನಿಧಾನದಲ್ಲಿ. ನಾನು ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದ್ರೆ, ಕಣ್ಣಾರ ನೋಡಿ ಕಿವಿಯಲ್ಲಿ ಕೇಳಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಒಬ್ರು ಬಂದಿದ್ದಾರೆ, ಅವ್ರ ಹತ್ರ ನಾನು ಇಂಟರ್ವ್ಯೂ ಸಹ ನಾನು ತಗೊಂಡಿದ್ದೀನಿ ಗೈಸ್. ಅವ್ರಿಗೆ ಶುಗರ್ ನಾನೂರು ಇತ್ತಂತೆ, ಮೆಡಿಕಲ್ ಸರ್ಟಿಫಿಕೇಟ್ ತಗೊಂಡ್ಬಂದಿದ್ದಾರೆ. ಇಲ್ಲಿ ಔಷಧಿ ಕೊಟ್ಟ ಮೇಲೆ ಅಮ್ಮನವರ ಸನ್ನಿಧಾನದಲ್ಲಿ ಕುಡಿದ ಮೇಲೆ ಇವಾಗ ಅವ್ರಿಗೆ ಶುಗರೇ ಇಲ್ಲ. ಅಷ್ಟೊಂದು ಚಮತ್ಕಾರ ಆದಂತ ಈ ಸನ್ನಿಧಾನದಲ್ಲಿ ಬಹಳಷ್ಟು ಪವಾಡಗಳು ನಡೀತಾ ಅಮ್ಮದು. ನಂಬಿ ಬರ್ಬೋದು, ಶ್ರದ್ಧೆಯಿಂದ ಬನ್ನಿ, ಭಕ್ತಿಯಿಂದ ಪೂಜೆ ಮಾಡಿ, ನಿಮ್ಮ ಕೆಲಸಗಳಂತೂ ಖಚಿತವಾಗಿ ಆಗುತ್ತೆ ಗೈಸ್. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಾಲ್ಕು ಜನಕ್ಕೆ ತಿಳಿಸಿ ಅಂತ ಹೇಳ್ತಾ ಅವ್ರ ಹತ್ರ ಮಾತಾಡೋಣ ಬನ್ನಿ.
ಅಮ್ಮ ನಮಸ್ಕಾರ.
ಹಾಂ, ನಮಸ್ತೆ ಹೇಳಿ ಸರ್.
ಇದು ಏನೋ ರಿಪೋರ್ಟ್ ತಂದಿದ್ದೀರಾ ನೀವು, ಅದು ಏನಮ್ಮ?
ಹ್ಞೂ, ಅದು ನನಗೆ ಮೊದಲು ನಾನ್ನೂರು ಮುನ್ನೂರ ಅರವತ್ತು ಆ ಥರ ಶುಗರ್ ಇರ್ತಾಯಿತ್ತು ಯಾವಾಗಲೂ. ಎಷ್ಟನ್ನ ತೋರಿಸ್ಕೊಂಡ್ಲಿ, ಏನೇ ಪಥ್ಯ ಇರಲಿ, ಅದು ಕಂಟ್ರೋಲ್ ಆಗಿಲ್ಲ.
ಹಾಂ. ಹ್ಞೂ
ಆಮೇಲೆ ಮತ್ತೆ ಇಲ್ಲಿ ಯೂಟ್ಯೂಬಲ್ಲಿ ನೋಡಿದ್ರೆ ಸ್ವಾಮಿಗೆ ಫೋನ್ ಮಾಡಿಕೊಂಡು ಇಲ್ಲಿಗೆ ಬಂದ್ರಿ.
ಹ್ಞೂ ಹ್ಞೂ
ಇದು ಕುಡಿಯಮ್ಮ, ಕುಡಿದ್ರೆ ಶುಗರ್ ಕಂಟ್ರೋಲ್ ಆಗುತ್ತೆ ಅಂದರು.
ಹ್ಞೂ
ಮೂರು ತಿಂಗಳು ಆಯಿತು.
ಹ್ಞೂ ಅಂದರೆ ತೊಂಬತ್ತು ದಿನ ಆಯಿತು.
ಇನ್ನು ಹಾಂ, ನೆನ್ನೆ ಹೋಗಿ ಚೆಕ್ ಮಾಡಿಸೋದನ್ನ ಅಲ್ಲಿ ಮೂರು ತಿಂಗ್ಳು ಹಿಂದ್ಗಡೆ ಮುನ್ನೂರ ಅರವತ್ತು ಆ ಥರ ಇತ್ತು.
ಹ್ಞೂ ಹಾಂ. ಹ್ಞೂ
ಈಗ ನಾರ್ಮಲ್ ಆಗಿದೆ, ನೂರ ನಲ್ವತ್ತ ಎರಡು ಆಗಿದೆ, ನಾರ್ಮಲ್ ಆಗಿದೆ ಅಂತ ಹೇಳಿದ್ರು ಹಾಸ್ಪಿಟ್ಲಲ್ಲಿ.
ಆಗಿದೆ. ಹಾಂ ಹಾಂ ಹಾಂ.
ಅದರ ರಿಪೋರ್ಟ್ ಇದು.
ಹಾಂ, ರಿಪೋರ್ಟ್ ಎತ್ಕೊಂಬಂದು.
ಹಾಂ ಹಾಂ.
ಹೆಂಗನ್ಸುತ್ತಮ್ಮ ಇವಾಗ ಇಂಗ್ಲೀಷ್ ಮೆಡಿಸಿನ್ ತೊಗೊಳಕ್ಕೂ ಇವಾಗ ಗುರುಗಳು ಕೊಟ್ಟಿದ್ದ ಮೆಡಿಸಿನ್ ತೊಗೊಳಕ್ಕೂ ಏನು ವ್ಯತ್ಯಾಸ ಅನ್ಸುತ್ತೆ?
ನನಗೆ ಈ ಮೆಡಿಷನ್ನಲ್ಲೇ ಕಂಟ್ರೋಲ್ ಆಯಿತು.
ಓಕೆ.
ನಾನು ಇವತ್ತು ಕೇಳಿಬಿಟ್ಟು ಇನ್ನೂ ಕುಡಿಬೇಕಾ ಇಲ್ಲ ಬಿಟ್ಟು ಬಿಡಬೇಕಾ ಅಂತ ಕೇಳೋಣ ಅಂತ ರಿಪೋರ್ಟ್ ಎತ್ಕೊಂಬಂದೆ.
ಇನ್ನೂ ತುಂಬ ಜನ ಈ ಥರ ಬ ಬಳಲ್ತಾ ಇರ್ತಾರೆ, ಅಂದರೆ ಬಿ ಪಿ ಶುಗರ್ ಅವರು ಅಂತ, ಅಂಥವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಹ್ಞೂ, ಈ ಕೊ ತಗೊಂಡೋಗಿ ಕೊಟ್ಟಿದ್ದು ನಾನು, ಅವ್ರು ಬರ್ದಿರಿದ್ರು ಕೂಡ
ಹಾಂ,
ಹಾಂ ಹಾಂ.
ಔಷಧಿ ತಗೊಂಡೋಗಿ ಕೊಟ್ಟಿದ್ದು, ಕುಡಿತಾವ್ರೆ.
ಏನಂತಾರೆ ಅವರು?
ಡಾಕ್ಟರ್ಸೇ ಪರವಾಗಿಲ್ಲ ಅಂತವ್ರೆ.
ಓಕೆ.
ಡಾಕ್ಟರ್ಸ್ಗೆ ಕರ್ಕೊ ತಗೊಂಡೋಗಿ ಕೊಟ್ಟಿದ್ದು ನಾನು, ಕಣ್ಣು ಡಾಕ್ಟ್ರು
ಹೌದಾ? ಭಾಳ ಹಾಂ ಹಾಂ.
ಹ್ಞೂ.
ಅವ್ರಿಗೆ ಇಸ್ಕೊಂಡೋಗಿ ಕೊಟ್ಟಿದ್ದು.
ಇಲ್ಲಿ ಬರೋ ಭಕ್ತಾದಿಗಳಿಗೆ ಶುಗರ್ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ?
ಹ್ಞೂ, ಈ ಔಷಧಿ ಕುಡಿದ್ರೆ ಮೂರು ಟೈಮ್, ಬೆಳಗ್ಗೆ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಕುಡಿಬೇಕು.
ಹ್ಮ್ ಹ್ಮ್
ಬೆಳಗ್ಗೆ ಹೀರೆಕಾಯಿ ಜ್ಯೂಸ್ ಒಂದು ಲೋಟ, ರಾತ್ರಿ ಸೋರೆಕಾಯಿ ಜ್ಯೂಸು ಒಂದು ಲೋಟ ಕುಡಿಬೇಕು.
ಹ್ಮ್ ಹ್ಮ್
ಊಟದ ಜೊತೆಲಿ ಪಲ್ಯ ಸ್ವಲ್ಪ ಬೆ ತಿನ್ನಬೇಕು.
ಹ್ಮ್
ನೈಟು ಮುದ್ದೆ ತಿನ್ನಲಿ, ಮುದ್ದೆ ಅಷ್ಟು ಪಲ್ಯ ಬೇಕು, ಎಷ್ಟು ತಿಂದರೆ ಅಷ್ಟು.
ಹ್ಮ್.
ಅನ್ನ ತಿಂದರೂ ಅಷ್ಟು ಪಲ್ಯ ತಿಂದರೆ ಒಳ್ಳೆಯದು ಅಂತೆಲ್ಲ ಹೇಳ್ಕೊಡ್ತೀನಿ.
ಓಕೆ. ಹಾಂ. ಅಂದ್ರೆ ಕ್ಲಿಯರ್ ಆಗ್ಬಿಡುತ್ತೆ.
ಹ್ಞೂ, ಕ್ಲಿಯರ್ ಆಗುತ್ತೆ.
ಆಗುತ್ತೆ. ಅಂದ್ರೆ ಶುಗರ್ನ ಮರಿಬೋದು ನಾವು ಇಲ್ಲಿ ಬಂದ್ಮೇಲೆ.
ಹ್ಞೂ, ಮರಿಬೋದು.
ಎಷ್ಟು ಖರ್ಚು ಮಾಡಿದ್ರಮ್ಮ ನೀವು ಶುಗರ್ ನಿಮ್ಗೆ ಸ್ಟಾರ್ಟ್ ಆಯ್ತಲ್ವಾ, ಈ ಸ್ಕ್ಯಾನಿಂಗು ಅದು ಇದೆಲ್ಲ ಎಷ್ಟು ಖರ್ಚಾಯ್ತು ಇಂಗ್ಲೀಷ್ ಇಂಗ್ಲೀಷ್ ಮೆಡಿಸಿನ್ಗೆ?
ಹ್ಞೂ, ನಾನು ತುಂಬ ಖರ್ಚು ಪ ಗೌರ್ಮೆಂಟಲ್ಲೇ ತೋರಿಸ್ಕೊತಾ ಇಲ್ಲ, ಪ್ರೈವೇಟ್ಗೆ ಹೋಗ್ತಾ ಇದ್ದಿದ್ದು.
ಹಾಂ.
ಹಾ.
ತುಂಬ ಖರ್ಚು ಮಾಡ್ಕೊಂಡೆ, ಒಂದು ಏಳೆಂಟು ವರ್ಷದಿಂದ ಇತ್ತು.
ಹ್ಞೂ
ಹ್ಮ್
ಇವಾಗ ಕಮ್ಮಿ ಬಿದ್ದಿದ್ದೆ ಅಂದರೆ
ಹ್ಞೂ
ಹ್ಮ್.
ಇನ್ನೂ ಒಂದು ಡಬ್ಬ ತಗೊಂಡು ಕುಡಿದ್ಬಿಟ್ಟು ಪೂರ್ತಿ ಕಮ್ಮಿ ಮಾಡ್ಕೊಂಡು ಮಾತ್ರೆನೇ ತಿನ್ನಬಾರ್ದು
ಹ್ಞೂ.
ಹಾ.
ಅಂತ ಇದು ತಗೊಂಡಿದ್ದು ನಾನು
ಅಂದರೆ ನಿಮ್ಗೆ ಇಲ್ಲಿ
ಬಂದಿದ್ದೀರ.
ತೀರ್ಮಾನ.
ಖರ್ಚು ಬೀಳ್ತಾ ಇದೆಯಾ?
ಏನೂ ಇಲ್ಲ.
ಓಕೆ. ನಿಮ್ಮ ನಾರ್ಮಲ್ ಏನು ತೊಗೊಂಡು ಅದಕ್ಕೆ ಡಬಲ್ ಕೊಡ್ತಿದ್ದಾರೆ.
ಹ್ಞೂ, ಟೋಕ ಹ್ಞೂ ಟೋಕನ್ ಮಾತ್ರ ಅಷ್ಟೇ.
ಸರಿ ಅಮ್ಮ, thank you.
ಧನ್ಯವಾದಮ್ಮ.
ಓಕೆ.
ಸ್ವಾಮಿಗಳೇ ನಮಸ್ಕಾರ.
ನಮಸ್ಕಾರ, ಇದು ಬೇತಾಳ ಮಹಾಶಕ್ತಿ ಪೀಠ.
ಹಾ, ಈ ಮಂಡಲ ಹಾಕಿದಿರಲ್ಲ ಸ್ವಾಮಿಗಳೇ?
ಇಲ್ಲಿ ಇದು ದೆವ್ವ ಗಾಳಿ ಬಿಡಿಸ್ತಾ ಇದ್ದೀವಿ.
ಹಾ ಹಾ
ಇಲ್ಲಿ ವಿಶೇಷ ಅಂದರೆ ಗಾಳಿ ದೆವ್ವ ಬಿಡಿಸೋಕ್ಕೆ ಇಲ್ಲಿ ಚಕ್ರ ಹಾಕಿ ಭಕ್ತಾದಿಗಳು ಬರೋ ಭಕ್ತಾದಿಗಳಿಗೆ ಏನೇ ಪ್ರಾಬ್ಲಮ್ ಇದ್ರೂ ಕಟ್ಟು ಹೊಡೆದ್ಬಿಟ್ಟು ಗಾಳಿ ಇದ್ದರೆ ಇಲ್ಲಿ ಚಕ್ರ ಹಾಕಿ ಬಿಡಿಸ್ತಾ ಇದ್ದೀವಿ ಇಲ್ಲಿ.
ಹಾ. ಹೌದಾ ಸ್ವಾಮಿಗಳೇ?
ಹಾಂ,
ಪ್ರತಿಯೊಂದು ಸಮಸ್ಯೆಗೆ ಪರಿಹಾರನಾ?
ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಕೊಡ್ತೀವಿ ಇಲ್ಲಿ.
ಹಾ. ಅಲ್ಲ, ಇವಾಗ ಇದು ಗಾಳಿ ಅಂತ ಹೇಳ್ತಾ ಇದ್ರಲ್ಲ, ಏನು ಒಂದೇ ದಿವಸದಲ್ಲಿ ಹೊಟ್ಟೋಗುತ್ತಾ ಹೆಂಗೆ?
ಬ್ಲ್ಯಾಕ್ ಮ್ಯಾಜಿಕ್ಕು. ಹಾಂ, ಇಲ್ಲ, ಇದು ಎರಡನೇ ವಾರ ಬಂದಿದ್ರೆ ಎರಡನೇ ವಾರ ಕ್ಲಿಯರ್ ಮಾಡಿ ಕಳಿಸ್ತಾ ಇದ್ದೀವಿ.
ಹೌದಾ? ಎರಡು ವಾರ ಆಗುತ್ತಾ ಮಿನಿಮಮ್?
ಹಾಂ, ಫಸ್ಟು ಫಸ್ಟ್ ವಾರ ಚೆಕ್ ಮಾಡ್ತೀವಿ ಏನು ಎತ್ತ ಅಂತ.
ಹಾ
ಬರೋವಾಗ ಪೂಜೆ ಸಾಮಾನು ತರಿಸ್ಬಿಟ್ಟು ಚಕ್ರ ಹಾಕಿ ಅದು ಕಟ್ ಅಷ್ಟು ದಿಗ್ಬಂಧನ ಹಾಕಿ ಕಳಿಸ್ತೀವಿ.
ಹಾ ಹಾ. ನೀವು ಸ್ವಯಂ ಆಗಿ ಮಂಡಲ ಹಾಕ್ತೀರಾ ಇಲ್ಲ ಯಾರು ಹಾಕ್ತಾರೆ ಇಲ್ಲಿ?
ಈ ಶಿಷ್ಯಂದ್ರು ಇದಾರಲ್ಲ, ಎಲ್ಲರೂ ಹಾಕ್ತಾರೆ.
ಹಾ ಹಾ. ಇವರೆಲ್ಲ ಹಾಕ್ತಾರೆ ಅಂದ್ರೆ ದೆವ್ವ ಬಿಡಿಸೋದೆಲ್ಲ ಇವರೇ?
ಹಾಂ ಹಾಂ, ಇವರೇ.
ಹೌದಾ?
ಹಾಂ,
ಇಲ್ಲಿ ಏನಾದ್ರು ಫೀಸ್ ತಗೊಳ್ತೀರಾ ಸ್ವಾಮಿಗಳೇ?
ಅದು ಅವ್ರನ್ನೇ ಕೇಳಬೇಕು, ನಮ್ಮನ್ನು ಕೇಳಿದ್ರೆ ಚೆನ್ನಾಗಿರಲ್ವಲ್ಲ.
ಹಾ, ಅದು ರೈಟೇ. ಅಲ್ಲ, ಒಂದು ಇನ್ಫಾರ್ಮೇಶನ್ಗಾಗಿ, ಯಾಕಂದ್ರೆ ಏನಾದ್ರು ಫೀಸ್ ತಗೊಂಡ್ರೇನಪ್ಪ?
ಇಲ್ಲ, ಅಲ್ಲೇ ಇದ್ದಾರೆ, ಕೇಳ್ಕೊಳ್ಳಿ. ಇಲ್ಲ.
ಏನೂ ಇಲ್ಲ, ಏನು ತಗೊಂಡಿಲ್ಲ, ಕನ್ಫರ್ಮ್, ಏನೂ ತಗೊಂಡಿಲ್ಲ.
ಏನು ತಗೊಂಡಿಲ್ವಾ? ಕನ್ಫರ್ಮಾ? ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ ಎಲ್ಲ ನೀವು?
ಅಲ್ಲ, ದುಡ್ಡು ಜಾಸ್ತಿ ತೊಗೊಂಡು ಇದು ಮಾಡ್ತಾರೆ ಅಂತ ಅಂಥವ್ರಿಗೆ ಏನು ಹೇಳಕ್ಕೆ
ಇಲ್ಲ ಇಲ್ಲ ಇಲ್ಲ,
ಇಲ್ಲ ಅಂತದ್ದೇನಿಲ್ಲ.
ಬಯಸ್ತೀರಾ?
ಏನಿಲ್ಲ,
ಏನು ಇಲ್ವಾ? ಪಕ್ಕನಾ?
ಪಕ್ಕ ದುಡ್ಡೇನು ತಗೊಂಡಿಲ್ಲ.
ಹಾ.
ಏನಾದ್ರು ಕೇಳ್ತೀರಾ?
ವಾರಕ್ಕೆ ಎಷ್ಟು ಜನ ಬರ್ತಾರೆ ಸ್ವಾಮಿ ಇಂಥವ್ರು?
ಒಂದು ಐದಾರು ಜನ ಬರ್ತಾರೆ ಅಷ್ಟೇ ದೇವ್ಗಳಿರೋದು.
ಪ್ರತಿ ವಾರ ಬರ್ತಾರೆ.
ಪ್ರತಿ ವಾರ ಒಂದು ಐದಾರು ಜನ ಬಿಡಿಸ್ತೀವಿ ಗಾಳಿ ದೇವ ಎಲ್ಲ ಏನಿದ್ರೆ ಗಾಳಿ ಬಿಡಿಸೋದೆಲ್ಲ ಒಂದು ಐದಾರು ಬಿಡಿಸ್ತೀವಿ ವಾರಕ್ಕೆ.
ಹ್ಮ್
ಇನ್ನು ಬ್ಲ್ಯಾಕ್ ಮ್ಯಾಜಿಕ್ ಅವು ಇವೆಲ್ಲ ತುಂಬ ಜನ ಇರುತ್ತೆ.
ಅಂದ್ರೆ ಗುರುಗಳೇ, ಇವ್ರು ಬರ್ಬೇಕಾದ್ರೆ ಡೈರೆಕ್ಟಾಗಿ ಬರ್ಬೇಕಾ, ಫೋನ್ ಮಾಡ್ಕೊಂಡ್ ಬರ್ಬೇಕಾ, ಇಲ್ಲ ಏನಾದ್ರು ತರ್ಬೇಕಾ?
ಪ್ರತಿ ಶುಕ್ರವಾರ ಬಂದರೆ ಸಾಕು, ಏನು ತರೋದೇನು ಬೇಕಾಗಿಲ್ಲ. ಫಸ್ಟ್ ಶುಕ್ರವಾರ ಫೋನ್ ಏನು ಮಾಡೋದು ಏನು ಬೇಕಾಗಿಲ್ಲ, ಡೈರೆಕ್ಟಾಗಿ ಶುಕ್ರವಾರ ಪ್ರತಿ ಶುಕ್ರವಾರ ಬರ್ಬೋದು.
ಹ್ಮ್ ಬರ್ಬೋದಾ?
ಹಾಂ,
ಅಮಾವಾಸ್ಯೆ ಹುಣ್ಣಿಮೆಗೂ ಇರ್ತದೆ ಸ್ವಾಮಿಗಳೇ?
ಅಮಾವಾಸ್ಯೆ ಪ್ರತಿ ಶುಕ್ರವಾರ ಇರುತ್ತೆ, ಹುಣ್ಣಿಮೆಗೆ ಇರಲ್ಲ, ಅದು ಹೋಮ ಇರುತ್ತೆ, ಅದು ನಮ್ಮದು ಸ್ಪೆಷಲ್ ಆಗಿರುತ್ತೆ.
ಹಾ ಹಾ, ಅವತ್ತು ಯಾರು ಜನಗಳು
ಬೇರೆ ಭಕ್ತಾದಿಗಳು ಏನೋ ಪರ್ಮಿ ಇದು ಪರ್ಮಿಷನ್ ಇರಲ್ಲ, ಹುಣ್ಣಿಮೆಗೆ ಮಾತ್ರ ನಮ್ದು ಇರುತ್ತೆ.
ಇರಲ್ಲ. ಓಕೆ, ಹಾ
ಮಿಕ್ಕಿ ಶುಕ್ರವಾರ ಅಮಾವಾಸ್ಯೆಗೆ ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನೇ ಇದೆ ಪ್ರಾಬ್ಲಮ್, ಸಮಸ್ಯೆ ಏನೇ ಇದ್ದರೆ ಕ್ಲಿಯರ್ ಮಾಡಿ ಕಳಿಸ್ತೀವಿ.
ಕಳಿಸ್ತೀವಿ. ಎಷ್ಟು ವಾರಗಳು ಕಳಿಸ್ತೀವಿ ಸ್ವಾಮಿಗಳು?
ಹಾಂ, ಒಂದು ಆಲ್ಮೋಸ್ಟ್ ಒಂದು ವಾರ ಎರಡು ವಾರ ಅಂದರೆ ಜಾಸ್ತಿ.
ಹ್ಮ್, ಆಗ ಕ್ಲಿಯರ್ ಆಗೋಗುತ್ತೆ.
ಹಾಂ ಹಾಂ, ಬರೋ ಭಕ್ತಾದಿಗಳು ತಿಳ್ಕೊಬೇಕು ನೀವು, ನಮ್ಮನ್ನು ತಿಳ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ.
ಇಲ್ಲ, ಒಂದು ಇನ್ಫಾರ್ಮೇಶನ್ಗಾಗಿ, ಯಾಕಂದ್ರೆ ಬಹಳ ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ ಭಕ್ತಾದಿಗಳು.
ಹ್ಞೂ
ಅದಕ್ಕಾಗಿ ನಾವು ನಿಮ್ಮ ಬಾಯಿಂದನೇ ಕೇಳಬೇಕು ಅಂತ ಕೆಲವು ಜನ ಇರ್ತಾರೆ. ಏನ್ ಹೇಳ್ತಾರೆ ಸ್ವಾಮಿಗಳು ಅದನ್ನ ಕೇಳ್ಕೊಂಡು ಇಲ್ಲಿವರೆಗೂ ಬರ್ತಾರೆ. ಅದಕ್ಕಾಗಿ ನಾವು ಇವಾಗ ಕೇಳ್ತಾ ಇದ್ದೀರಿ. ಬಂದು ಭಕ್ತಾದಿಗಳ ಹತ್ರ ಕೂಡ ಕೇಳಿದ್ದೀವಿ ನಾವು.
ಹ್ಞೂ
ಅವ್ರು ಹೇಳಿದ್ರು, ನೀವು ಹೇಳಿದ ಒಂದು ಇದಿರ್ತಲ್ಲ, ಸಮಾನತಾ ಇರ್ಬೇಕಲ್ವಾ, ನೋಡ್ಕೊಂಡು ಬರೋರ್ಗೆ ಭಕ್ತಾದಿಗಳಿಗೆ ಆ ಇನ್ಫಾರ್ಮೇಶನ್ ನಿಮ್ಮ ಬಾಯಿಂದನೇ ಕೇಳಬೇಕು ಅಂತ ಇರ್ತದೆ. ಅದಕ್ಕಾಗಿ ನಾವು ಕೇಳ್ತಾ ಇದೀವಿ ಸ್ವಾಮಿಗಳೇ.
ಏನೇ ಸಮಸ್ಯೆ ಇದ್ರೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತೀವಿ.
ಹಾ,
ಆರಾಮಾಗಿ ಬೇತಾಳ ಮಹಾಶಕ್ತಿ ಪೀಠಗೆ ನಮ್ಮಿದ್ದ ಯಾರೇ ಭಕ್ತಾದಿಗಳು ಬರ್ಬೋದು ಬರ್ಬೋದು.
ಬರ್ಬೋದು. ಆಯ್ತು ಸ್ವಾಮಿಗಳೇ, ಬಹಳ ಧನ್ಯವಾದಗಳು ಈ ಥರ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ.
ನಮಸ್ತೆ.
ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ, ಬಹಳಷ್ಟು ಇನ್ಫಾರ್ಮೇಶನ್ ಇದೆ. ನಮ್ಮ ಜೀವನದಲ್ಲಿ ನರಳುತ್ತಾ ಇದ್ದೀರಿ ನಾವೆಲ್ಲ, ಬಿ ಪಿ ಶುಗರು ಅದು ಇದು ಅಂತ. ಇನ್ನೂ ಮಹತ್ವವಾದ ಇನ್ಫಾರ್ಮೇಶನ್ ಸ್ವಾಮಿಗಳು ಕೊಟ್ಟಿದ್ದಾರೆ. ಎಂಡಲ್ಲಿ ಅವ್ರ ಇಂಟರ್ವ್ಯೂ ಇದೆ, ಖಚಿತವಾಗಿ ನೋಡಿ. ಈ ವಿಡಿಯೋ ನಾಲ್ಕು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಕನ್ಫರ್ಮ್ ಮಾಡ್ಕೊಳ್ಳಿ. ಯಾಕಂದರೆ ಇಂಥ ಇನ್ಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ಈ ಚಾನಲಲ್ಲಿ ನಿಮಗೆ ಸಿಗ್ತಾನೆ ಇರ್ತದೆ ಅಂತ ಹೇಳ್ತಾ ಮುಂದಕ್ಕೇನಿದೆ ಎಲ್ಲವನ್ನು ತೋರಿಸ್ತೀನಿ.
ನಮಸ್ಕಾರ.
ಗುರುಗಳೇ, ಇಲ್ಲಿ ಎಲ್ಲ ಫ್ರೀ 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 ಅಂತ ಹೇಳ್ತಾರೆ. ಅಂದ್ರೆ ಜನಗಳು ಕನ್ಫ್ಯೂಸ್ ಆಗ್ತಾ ಇದಾರೆ, ಏನ್ ಫ್ರೀ, ಹೆಂಗೆ, ಏನಿದು ಕತೆ ಏನು ಅಂತ ಅದು ಸ್ವಲ್ಪ ವಿವರ ತಿಳಿಸ್ಕೊಡಿ ಗುರುಗಳೇ.
ಹಾಂ, ಇಲ್ಲಿ ನಮ್ಮ ಶಿಷ್ಯಂದರು ಹದಿಮೂರು ಜನ ಇದ್ದಾರೆ.
ಹ್ಮ್
ಅವ್ರಿಗೂ ವಿದ್ಯೆ ಕಲಿಸ್ತಾ ಇದ್ದೀನಿ. ನಾವು ಗಿಡಮೂಲಿಕೆಗಳು ಕೊಡ್ತಾ ಇರೋದು, ಅವ್ರಿಗೂ ತೋರಿಸ್ತಾ ಇದ್ದೀವಿ. ನಾವು ಫ್ರೀ ಅಂದರೆ ಟೋಕನ್ ಇನ್ನೂರು ರೂಪಾಯಿ ಕೊಟ್ಟಿದ್ದೀವಿ. ಶುಗರ್ ನನ್ನ ಕಾಸ್ಟ್ ಬಂದುಬಿಟ್ಟು ಇವಾಗ ಇದೆಲ್ಲ ಶುಗರ್ದೆ, ಶುಗರ್ ತೋರಿಸಿ ಹಂಗೆ ಹಂಗೆ ತೋರಿಸಿ. ಇದೆಲ್ಲ ಶುಗರ್ ಇವು, ಶುಗರ್ದು ಬಿ ಪಿ ಮಕ್ಕಳಾಗೋಕ್ಕೆ ಎಲ್ಲ ಮಾಡಿಕ್ಕಿದ್ದೀವಿ.
ಹ್ಮ್
ಇದು ನನಗೊಂದು ಬಾಟ್ಲ್ ಬಂದ್ಬಿಟ್ಟು ಕಾಸ್ಟ್ಲಿ ಸಾವಿರದ ಎಂಟುನೂರು ರೂಪಾಯಿ ಬೀಳುತ್ತೆ ಒಂದು ಡಬ್ಬಾಗೆ ನನ್ನ ಕಾಸ್ಟು.
ಹ್ಮ್
ನಾನು ಇನ್ನೂರು ರೂಪಾಯಿ ತಗೊಳ್ತಾ ಇದ್ದೀನಿ.
ಹ್ಮ್
ಅದು ಇನ್ನೂರು ರೂಪಾಯಿ ಏನಕ್ಕಂದರೆ ಈ ಜನಗಳು ಹೊಡೆದಾಡ್ಕೊಳ್ತಾರೆ ಅಂತ.
ಹ್ಮ್
ಇದೆಲ್ಲ ಗಿಡಮೂಲಿಕೆಗಳೇ ಮಾಡ್ತಾ ಇರೋದು. ಏನಕ್ಕಂದ್ರೆ ನಮ್ಮ ಶಿಷ್ಯಂದ್ರು ಇದ್ದಾರೆ, ಅವ್ರಿಗೆ ಗಿಡಮೂಲಿಕೆ ತೋರಿಸ್ತಾ ಇದ್ದೀವಿ. ಈ ಥರ ಗಿಡ ಈ ಥರ ಆಗುತ್ತೆ, ಈ ಗಿಡ ಅದಕ್ಕೆ ಅದು ಕಿತ್ಕೊಂಡ್ರೆ ಈ ಥರ ಆಗುತ್ತೆ, ಶುಗರ್ಗೆ, ಬಿ ಪಿಗೆ, ಥೈರಾಯ್ಡ್ಗೆ ಏನೇನು ಗಿಡ ಏನಕ್ಕೆ ಯೂಸ್ ಆಗುತ್ತೆ, ಆಮೇಲೆ ಲಕ್ಕ ಹೊಡೆದಿರುತ್ತೆ ಅದಕ್ಕೆ ಸೈಡ್ ಅಲರ್ಜಿಗೆ ಅವೆಲ್ಲ ಗಿಡಮೂಲಿಕೆ ತೋರಿಸ್ತೀವಿ ನಾವು.
ಹ್ಮ್ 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 ಹ್ಮ್
ಅದರಿಂದ ಅವ್ರಿಗೂ ಅವು ಕಿತ್ಕೊಂಡು ಬರ್ತಾರೆ, ಅದು ಹಂಗೆ ಪೌಡ್ರ್ ಮಾಡಿ ಜನಗಳಿಗೆ ನಾಲ್ಕು ಜನಕ್ಕೆ ಉಪಯೋಗ ಆಗಲಿ ಅಂತ ಬಿ ಪಿಗೆ ಶುಗರ್ಗೆ ಎಲ್ಲ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈ ಇದು ಅಷ್ಟೇ. ಆಮೇಲೆ ಇದು ಎಣ್ಣೆ ಕುರ್ತಾ ಬಿಡಿಸ್ತಾ ಇದ್ದೀವಿ.
ಹ್ಞೂ
ಅದು ಬಂದ್ಬಿಟ್ಟು ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿಗೆ ತಗೊಳ್ತಾ ಇದ್ವಿ ಟೋಕನ್ನು.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಬಂದ್ಬಿಟ್ಟು ನನಗೆ ಕಾಸ್ಟ್ ಎಂಟು ಎಂಟುನೂರು ರೂಪಾಯಿ ಬರುತ್ತೆ ಗಿಡಮೂಲಿಕೆಗೆ ಮಾತ್ರ.
ಹ್ಞೂ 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 ಹ್ಞೂ
ಹುಡುಕ್ಬೇಕು, ಒಂದಕ್ಕೆ ಹಾಕ್ಬೇಕಂದ್ರೆ ಇಪ್ಪತ್ನಾಲ್ಕು ಗಂಟೆ ಟೈಮು ನೆನೆ ಹಾಕ್ಬೇಕು. ಇದ್ರಲ್ಲಿ ಗಿಡ ಬೇರುಗಳು ತಗೊಂಡು ಬಂದು ತಗೊಂಡು ಬಂದು ಅದು ಫಿಲ್ಟರ್ ಮಾಡಿ ತಿರ್ಗಿ ಅವ್ರು ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ. ಹಾಂ
ನೈಂಟಿ ನೈನ್ ಪರ್ಸೆಂಟ್ ರಿಸಲ್ಟ್ ಬರ್ತಾ ಇದೆ.
ಹಾಂ
ಶುಗರ್ದಂತೂ ತೌಸಂಡ್ ಪರ್ಸೆಂಟ್ ರಿಸಲ್ಟ್ ಇದೆ.
ಹಾಂ
ಈ ಕುರ್ತಾ ಬಿಡಿಸೋರ್ದು ಕುರ್ತಾದ್ರಲ್ಲಿ ಮಾತ್ರ ಆರು ಸಾವಿರ ಜನ ಕೊಟ್ಟಿದ್ದೀನಿ, ಐದು ಸಾವಿರದ ಮುನ್ನೂರು ಜನ ರಿಸಲ್ಟ್ ಇದೆ, ಪಕ್ಕ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು.
ಹಾಂ ಹಾಂ
ಇನ್ನು ಏಳ್ನೂರು ಜನ ನಾನು ಅದಕ್ಕೆ ಭರವಸೆ ಇಲ್ಲ, ಇರೋದು ಓಪನ್ ಆಗಿ ಹೇಳ್ತಾ ಇದ್ದೀವಿ.
ಹಾಂ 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 ಹಾಂ
ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಬೇಕಂದರೆ ಎಲ್ಲರ ಹತ್ರ ಬೇಕಂದರೆ ಬೈಟು ತಗೊಳ್ಳಿ, ಕೇಳ್ಕೊಳ್ಳಿ, ದೇವಸ್ಥಾನಕ್ಕೆ ಬಂದಿರೋರ ಹತ್ರ ಎಲ್ಲ ಬೇಕಂತ ತಗೊಳ್ಳಿ.
ಹ್ಞೂ ಹ್ಞೂ
ಆಮೇಲೆ ದೆವ್ವ ಬಿಡಿಸ್ತಾ ಇದ್ದೀವಿ. ದೆವ್ವ ಬಂದ್ಬಿಟ್ಟು ಅದಕ್ಕೂ ನೂರು ರೂಪಾಯಿ ಟೋಕನ್ ಇರುತ್ತೆ.
ಹಾಂ
ದೆವ್ವ ಬಿಡ್ಸೋಕ್ಕೆ ನೂರು ರೂಪಾಯಿ ಟೋಕನ್ ಇರುತ್ತೆ.
ಹಾಂ
ಟೋಕನ್ ಪ್ರಕಾರ ಕಟ್ಟು ಹೊಡೆಯೋದು ಅಷ್ಟೇ, ದೆವ್ವ ಬಿಡಿಸೋದಷ್ಟೇ, ಏನು ಮಾಡಿದ್ರು ಅದಕ್ಕೆಲ್ಲ ನೂರು ರೂಪಾಯಿ ಟೋಕನ್ ಇರುತ್ತೆ, ಅದು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಅಂದ್ ಅಂದರೆ ಉಚಿತ ಅಂದರೆ ಇನ್ನೂರು ರೂಪಾಯಿ ಫೀಸ್ ತಗೊಳ್ತಾ ಇದ್ದೀರಾ ನೀವು ಎಲ್ಲ ಮೊದಲು ಗಿಡಮೂಲಿಕೆಗಳು, ಇದು ಕುಡಿತ ಚಟ ಬಿಡಿಸೋದಕ್ಕೆ ಮತ್ತು ಶುಗರು ಎಲ್ಲದಕ್ಕೂ ಇನ್ನೂರು ರೂಪಾಯಿ ಟೋಕನ್ ಇರ್ತದೆ.
ಇಷ್ಟೇ ಇಲ್ಲಿ. ಹಾಂ, ಇನ್ನೂರು ರೂಪಾಯಿ ತಗೊಳ್ತಾ ಇದ್ದೀವಿ. ಹಾಂ ಹಾಂ ಟೋಕನ್ ಇನ್ನೂರು ರೂಪಾಯಿ ಇರುತ್ತೆ, ಇನ್ನೂರು ರೂಪಾಯಿ ಟೋಕನ್ ಇರುತ್ತೆ ಇರುತ್ತೆ
ಬಾಕಿ ಎಲ್ಲ ಉಚಿತವಾಗಿ ದರ್ಶನ ಎಲ್ಲ ಉಚಿತವಾಗಿರುತ್ತೆ.
ಟೋಕನ್ ಮಾತ್ರ ಟೋಕನ್ ಫ್ರೀ, ಟೋಕನ್ ಮಾತ್ರ ಇನ್ನೂರು ರೂಪಾಯಿ ಇರುತ್ತೆ.
ಹಾಂ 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 ಹ್ಞೂ
ಔಷಧಿ ಎಲ್ಲ ಫ್ರೀಯಾಗೆ ಕೊಡ್ತಾ ಇದ್ದೀವಿ. ಇವಾಗ ಎಣ್ಣೆ ಬಿಡ್ಸೋಕ್ಕೆ ಅಷ್ಟೇ, ಇವಾಗ ಇದಕ್ಕೂ ಇನ್ನೂರು ರೂಪಾಯಿ ಟೋಕನ್ ಇರುತ್ತೆ, ಔಷಧಿ ಎಲ್ಲ ಫ್ರೀಯಾಗೆ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಆಮೇಲೆ ದೆವ್ವ ಬಿಡ್ಸೋಕ್ಕೆ ನೂರು ರೂಪಾಯಿ ಟೋಕನ್ ಇರುತ್ತೆ, ಅದು ದೆವ್ವ ಬಿಡಿಸೋದು ಫ್ರೀಯಾಗೆ ಮಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಕಟ್ಟುವಾಡಿ ಅದು ಫ್ರೀಯಾಗೆ ಮಾಡ್ತಾ ಇದ್ದೀವಿ, ಅದಕ್ಕೆ ನೂರು ರೂಪಾಯಿ ಟೋಕನ್. ಮನೆ ಸಮಸ್ಯೆ ಏನಾದಿದ್ರೆ ನೂರು ರೂಪಾಯಿ ಟೋಕನ್ ಇರುತ್ತೆ.
ಹಾಂ ಕೆಲವರು ಸಹ ಏನು ಗೊತ್ತಾ ಸ್ವಾಮಿಗಳೇ, ಇನ್ನೂರು ರೂಪಾಯಿ ಏನಕ್ಕೆ ತಗೊಳ್ತಾ ಇದ್ದಾರೆ ಸ್ವಾಮಿಗಳು ಅಂತ ಹೇಳಿದ್ರೆ ಅದಕ್ಕೇನು ಹೇಳ್ತೀರಾ?
ಇವಾಗ ನಮ್ಮ ಹತ್ರ ಶಿಷ್ಯಂದ್ರಿದ್ದಾರೆ, ಸುಮ್ಮನೆ ಯಾರೂ ಬಂದು ಇರಲ್ಲ.
ಹಾಂ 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 ಹಾಂ
ಇವಾಗ ಇಲ್ಲಿ ಕ್ಲೀನ್ ಮಾಡಬೇಕು. ನನಗೆ ಒಂದು ವಾರಕ್ಕೆ ಐವತ್ತು ಸಾವಿರ ರೂಪಾಯಿ ಹೂಗೆ ಅದಕ್ಕೆ ಖರ್ಚು ಬರುತ್ತೆ. ಎಲ್ಲಿಂದ ತಂದು ಕೊಡಲಿ ನಾವು?
ಹಾಂ ಹೌದೌದೌದು ಹೌದು ಹೇಳಿ.
ಎಲ್ಲಿಂದ ತಂದಾಗ ಭಕ್ತಾದಿಗಳು ಬರ್ತಾರೆ. ನಮ್ಗೆ ಇಲ್ಲೇನು ಭಕ್ತಾದಿಗಳು ಯಾರು ಒಂದು ರೂಪಾಯಿ ನಾವೇನು ಇಂದಪ್ಪ ಅಂತ ಯಾರು ತಗೊಳ್ತಾ ಇಲ್ಲ, ನಾವು ಕೊಡ್ತಾನೆ ಇಲ್ಲ.
ಹ್ಞೂ
ಬೇಕಂದ್ರೆ ಯಾರ ಹತ್ರ ನಾವು ಕೊಟ್ಟಿದ್ದೀನಿ ಅಂತ ಪ್ರೂಫ್ ಮಾಡಿಬಿಡಿ, ನಾನು ಏನು ಬೇಕೋ ಮಾಡ್ತೀನಿ, ಆಯಿತಾ?
ಹಾಂ <laughs> ಇಲ್ಲ ಇದು
ಗುರುಗಳೇ, ಇವಾಗ ಏನಾಗ್ತಾ ಇದೆ ಅಂದರೆ, ಇಲ್ಲಿ ಬಂದು ನೋಡಲ್ಲ, ಇಲ್ಲ ಅಲ್ಲಿ ಎಲ್ಲೋ ಕುತ್ಕೊಂಡು ಕಮೆಂಟ್ ಹಾಕ್ತಾರೆ, ಕೆಟ್ಟ ಕಮೆಂಟು.
ಅಂಥವ್ರಿಗೆ ಏನು ಹೇಳ್ತೀರಾ?
ಅಂಥವ್ರಿಗೆ ಏನು ಹೇಳಕ್ ಬಯಸ್ತೀರಾ
ಕಾಮೆಂಟ್ ಆಗದಿರೋರ್ಗೆ ನಮ್ಮ ತಲೆ ಕೆಡ್ಸ್ಕೊಳ್ಳಲ್ಲ. ಬಂದು ನನ್ನಿಂದ ಏನಾದರೂ ಪ್ರಾಬ್ಲಮ್ ಆಗಿದೆಯಾ, ಅರ್ಥ ಆಯ್ತಾ?
ಹ್ಞೂ
ನಾನು ಇಲ್ಲಿ ಬಂದು ಸಕ್ಸಸ್ ಆಗಿಲ್ಲ, ಬೇರೆ ನಾನೇನಾದರೂ ಇದು ಮಾಡಿ ಕಳ್ಸಿದ್ರೆ ನೋ ಪ್ರಾಬ್ಲಮ್, ಹಾಕೊಳ್ಳಿ. ಇಲ್ಲಿ ಬರ್ದೇ ಇದ್ರೆ ಹಂಗೆ ಹಿಂಗೆ ಅಂತ ಹಾಕೊಳ್ಳಿ, ನಾವು ಅದ್ರಲ್ಲಿ ಏನು ತಲೆ ಕೆಡ್ಸ್ಕೊಳ್ಳ, ನಾವೇನು ಮಾತಾಡೋಂಗಿಲ್ಲ.
ಹ್ಞೂ ಹ್ಞೂ ಆಯಿತು ಬಿಡಿ.
ಇಲ್ಲಿ ಬಂದು ಆಗಿಲ್ಲ ಅಂದರೆ, ನೀನು ಬಂದು ಆಗಿಲ್ಲ ನನಗೆ ಅಂದರೆ ನೀನು ಕಾಮೆಂಟ್ ಹಾಕು, ನಾನು ಇದು ಮಾಡ್ಕೊಳ್ತೀನಿ. ನೀನು ಸುಮ್ಮ ಸುಮ್ಮನೆ ಎಲ್ಲೋ ಕೂತ್ಕೊಂಡು ಕಾಮೆಂಟ್ ಹಾಕಿ ಪ್ರಯೋಜನ ಇಲ್ಲ.
ಹೌದು.
ನಮ್ಗೆ ಅದ್ರ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ವಲ್ಲ.
ಹ್ಞೂ
ಗುರುಗಳೇ?
ಯಾಕಂದರೆ ನಾವು ದೇವರಿಲ್ಲ, ನಾನು ಮನುಷ್ಯ, ನನ್ನ ಕೈಲಿ ಏನಾಗುತ್ತೋ ಅಷ್ಟು ಮಾಡೋಕ್ಕೆ ನನ್ನ ಕೆಪಾಸಿಟಿ ಇದೆ, ಅದು ಮಾಡ್ತಾ ಇದ್ದೀನಿ.
ಹೌದು
ಹಂಡ್ರೆಡ್ ಪರ್ಸೆಂಟ್ ನಾನು ನ್ಯಾಯ ಮಾಡ್ತಾ ಇದ್ದೀನಿ. ಯಾಕಂದರೆ ಎಲ್ಲರಿಗೂ ನೂರು ಜನ ಬರ್ತಾರೆ, ನೂರು ಜನಕ್ಕೂ ನಾನು ಸಕ್ಸಸ್ ಮಾಡೋಕೆ ನಾನು ದೇವರಲ್ವಲ್ಲ.
ಹೌದೌದು ಹೌದು.
ಯಾಕಂದರೆ ನಾನು ದುಡ್ಡು ಇಸ್ಕೊಂಡು ಹಂಗೆ ಹಿಂಗೆ ಅಂತ ಇಲ್ಲ ಇಲ್ಲ. ಇವಾಗ ದೆವ್ವ ಬಿಡಿಸ್ತಾ ಇದ್ದೀವಿ, ಇವತ್ತು ಒಂಬತ್ತು ದೆವ್ವಗಳು ಬಿಡಿಸ್ತಾ ಇದ್ದೀವಿ. ನನಗೆ ಒಂಬತ್ತು ದಿನಕ್ಕೆ ಒಂಬೈನೂರು ರೂಪಾಯಿ ಖರ್ಚು ಬ ಬಂದಿರುತ್ತೆ. ಅದ್ರಲ್ಲಿ ಏನು ಮಾಡೋಕ್ಕಾಗುತ್ತೆ ನಾವು?
ಹ್ಞೂ ಹೌದು ಹೇಳಿ, ಹೌದು ಹೌದು ಹೇಳಿ, ಹೌದು
ಒಬ್ಬರು ಮನುಷ್ಯ ಕೂಲಿಗೆ ಎಷ್ಟಾಗುತ್ತೆ ಕೊಡೋಕ್ಕಾಗುತ್ತಾ ಕೂಲಿ?
ಹಾಂ, ಈ ಶಿಷ್ಯಂದ್ರು ಸುಮ್ಮನೆ ಯಾರು ಬರಲ್ವಲ್ಲ, ಯಾರನ್ನ ಇರ್ತಾರ?
ಹೌದು.
ಅವ್ರ ಕೆಲಸಗಳಿರುತ್ತೆ, ಮನೆ ಸಂಸಾರ ಏ- ಏನೇನೋ ಕೆಲಸಗಳಿರುತ್ತೆ. ಇವಾಗ ಹದಿಮೂರು ಜನ ಇದ್ದಾರೆ, ಅವ್ರಿಗೆ ನಾವೇನು ಕೊಡಲ್ಲ, ಇಲ್ಲಿ ಹೇಳ್ತೀನಿ. ಕೆಲಸ ಕೆಲಸ ಕಲ್ತ್ಕೊಳ್ತಾ ಇದ್ದಾರೆ. ನಾನು ನಮ್ಮ ಶಿಷ್ಯಂದ್ರ ಹತ್ರ ಒಂದು ರೂಪಾಯಿ ನಾನು ಇಸ್ಕೊಳ್ತಾ ಇಲ್ಲ. ಮ ದೀಕ್ಷೆ ಪ್ರಿಯಾಗೆ ಕೊಟ್ಟಿದ್ದೀನಿ, ಮಂತ್ರನೂ ಪ್ರಿಯಾಗೆ ಕೊಟ್ಟಿದ್ದೀನಿ, ಊಟನೂ ಪ್ರಿಯಾಗೆ ಕೊಟ್ಟು ಇಲ್ಲೇ ಇಟ್ಕೊಂಡಿದ್ದೀನಿ.
ಆಯಿತು ಸ್ವಾಮಿ, ಧನ್ಯವಾದಗಳು.
ನಮಸ್ತೆ.